SSLC ಗಣಿತ ವಾರ್ಷಿಕ ಪರೀಕ್ಷೆ ತಯಾರು ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದ SSLC ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ. ಈಗಾಗಲೇ 1 ಅಂಕ, 2 ಅಂಕ ಮತ್ತು 3 ಅಂಕದ ಒಂದೆರಡು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಈಗ 3 ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. 27ನೇ ಪ್ರಶ್ನೆ, AC 8 centimetre, AB 5 centimetre ಮತ್ತು BC 6.5 centimetre ಇರುವಂತೆ ತ್ರಿಭುಜ ABCಯನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ತ್ರಿಭುಜದ ABCಯ ಅನುರೂಪ ಬಾಹುಗಳ 2/3 ರಷ್ಟಿರುವಂತೆ ರಚಿಸಿ. ದತ್ತ ತ್ರಿಭುಜಕ್ಕೆ ಒಂದು ಸಮರೂಪ ತ್ರಿಭುಜ ರಚಿಸೋದು ಭಾಳ ಸಿಂಪಲ್ ಇರುವಂಥ ಪ್ರಶ್ನೆ. ಮೊದಲು ನಾವು ಕರಡು ಚಿತ್ರವನ್ನು ರಚಿಸಬೇಕು. ಇಲ್ಲಿ ಯಾವ ಬಾಹುವನ್ನು ಬೇಕಾದರೂ ಕೂಡ ನೀವು ಪಾದವಾಗಿ ತಗೋಬೋದು. ಪಾದ 6.5 BC, AC 8 centimetre, AB 5 centimetre. ಈ ತ್ರಿಭುಜದ ಬಾಹುಗಳ ಅನುರೂಪ ಬಾಹುಗಳು ಎಷ್ಟಿರ್ಬೇಕಂದ್ರೆ 2/3 ರಷ್ಟಿರುವಂತೆ. ಅಂದ್ರೆ ಹೆಂಗಂದ್ರೆ AC 5 ಐತಲ್ಲ, ಇದರ 2/3 ರಷ್ಟು ಇದರ ಅನುರೂಪ ಬಾಹು ಅಂದ್ರೆ 5 10, 10 ಅಪಾನ್ 3 ಅಂದ್ರೆ 3.3. ಇನ್ನೊಂದು ಬಾಹು ಇದಕ್ಕಿಂತ ಕಡಿಮೆ ಆಗ್ತೈತಿ. ಅಂದ್ರೆ ಏನಾಯ್ತು, ಇಲ್ಲಿ ಅಂಶ ಚಿಕ್ಕದಿರೋದ್ರಿಂದ ನಮಗೆ ಇದಕ್ಕೆ ಬೇಕಾಗಿರೋ ಸಮರೂಪ ತ್ರಿಭುಜ ಇದ್ರೊಳಗೆ ಬರ್ತೈತಿ. ಇದು ಗೊತ್ತಿರ್ಬೇಕು ನಮಗೆ, ಈ ಥರ ಒಳಗೆ ಬರ್ತೈತಿ. ಫಸ್ಟ್ ABC ತ್ರಿಭುಜ ರಚನೆ, ತದನಂತರ ನಮಗೆ ಅದಕ್ಕೆ ಅನುರೂಪವಾಗಿರುವಂಥ ಅದಕ್ಕೆ ಸಮರೂಪವಾಗಿರುವಂಥ ತ್ರಿಭುಜ ರಚನೆ. ಫಸ್ಟ್ ಪಾದ BC 6.5 centimetre ಹೇಳೋದು. ಪಾದ BC 6.5 centimetre ಹೇಳಿದ್ವಿ. ನೆಕ್ಸ್ಟ್ ಕೆಲಸ ಏನಂದ್ರೆ, ಈಗ AB ಅಥವಾ AC 8 centimetre ಇಟ್ಕೊಂಡು ಫಸ್ಟ್ AC 8 centimetre ಇಟ್ಕೊಳ್ಳೋಣ. AC 8 centimetre ಇಟ್ಕೊಂಡು ಇಲ್ಲಿ C ಬಿಂದಿನ ಮೇಲೆ ಇಟ್ಟು ಒಂದು ಕಂಸ ಹೇಳೋಣ. AB 5 centimetre ತ್ರಿಜ್ಯ ಇಟ್ಕೊಳ್ಳೋಣ. AB 5 centimetre ತ್ರಿಜ್ಯ ಇಟ್ಕೊಂಡು ಮೊದಲನೇದ ಕಂಸ ಮೇಲೆ ಕಟ್ ಮಾಡ್ಬೇಕು. ಎರಡು ಕಂಸಗಳ ಛೇದಿಸಿದ ಬಿಂದುವನ್ನು A ಅಂತ ಹೆಸರು ಕೊಟ್ಟು AB ಮತ್ತು ACಯನ್ನು ಸೇರಿಸ್ಬೇಕು. ಈ ಥರ ABC ತ್ರಿಭುಜ ರೆಡಿ ಆಯ್ತು. ಇದಕ್ಕೆ ಸಮರೂಪವಾಗಿರೋ ಮತ್ತೊಂದು ತ್ರಿಭುಜ ರಚಿಸಬೇಕಾದ್ರೆ ಇಲ್ಲಿ ಬಿ ಬಿಂದುವಿನ ಮೇಲೆ ಲಘುಕೋನ ಉಂಟಾಗುವ ಹಾಗೆ ಒಂದು BX ರೇಖೆಯನ್ನು ಎಳಿಬೇಕು. ಇಲ್ಲಿ ಕೋನೋಮುಖ ಬಳಸೋ ಅಗತ್ಯತೆ ಇಲ್ಲ. ಈಗ ಸ್ಟ್ರೇಟ್ ಇಟ್ಟರೆ ಲಂಬ ಕೋನ ಆಕತಿ, ಸ್ವಲ್ಪ ಓರೆ ಇಟ್ಟರೆ ಕೂಡ ಏನಾಕತಿ ಲಘುಕೋನ ಆಕತಿ. ಹಾಗಾಗಿ ಈ ಥರ ಇಟ್ಟು ಲಘುಕೋನ ಉಂಟಾಗುವ ಹಾಗೆ ನಾವೇನು ಮಾಡ್ಬೇಕಂದ್ರೆ ಈ ಥರ ಒಂದು BX ರೇಖೆಯನ್ನು ಎಳಿಬೇಕು. ಏನೊಂದು ರೇಷಿಯೋ ಕೊಟ್ಟಿರ್ತಾರೆ 2/3 ರಷ್ಟು 3/5 ರಷ್ಟು ಈ ಥರ. ಇದರಲ್ಲಿ ಅಂಶ ಮತ್ತು ಛೇದಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವ್ದು ಇರ್ತೈತಲ್ಲ, ಅಂಶ ಮತ್ತು ಛೇದಗಳಲ್ಲಿ ಅತಿ ದೊಡ್ಡ ಸಂಖ್ಯೆ 3 ಐತಿ. ಹಾಗಾಗಿ ಈ BX ರೇಖೆಯನ್ನು 3 ಸಮಭಾಗ ಮಾಡ್ಬೇಕು. ಬಿ ಬಿಂದುವಿನ ಮೇಲೆ ಕೈವಾರದ ಚೂಪಾದ ತುದಿ ಇಟ್ಟು 1, 2, 3 ಈ ಥರ 3 ಸಮಭಾಗ ಮಾಡ್ಬೇಕು. ನೆಕ್ಸ್ಟ್ ಇಲ್ಲಿ ಬಿ ಇರೋದ್ರಿಂದ ಇದಕ್ಕೆ ನಾನು B1, B2, B3 ಅಂತ ಹೆಸರು ಕೊಡ್ತೇನೆ. ಇಲ್ಲಿ ಅಂಶ ಚಿಕ್ಕದಿರೋದ್ರಿಂದ ನಮಗೆ ಬೇಕಾಗಿರೋ ಸಮರೂಪ ತ್ರಿಭುಜ ಇದ್ರೊಳಗೆ ಬರೋದ್ರಿಂದ ಕೊನೆಯ ಬಿಂದುವನ್ನು ಸಿಗೆ ಸೇರಿಸ್ಬೇಕು. ಅಂಶ ಚಿಕ್ಕದಿದ್ದಾಗ ಮಾತ್ರ ಕೊನೆಯ ಬಿಂದುವನ್ನು ಸಿಗೆ ಸೇರಿಸ್ಬೇಕು. B3 ಸಿಯನ್ನು ಸೇರಿಸೋಣ. ಎಸ್, B3 C ಸೇರಿಸಿದ್ವಿ. ಇವಾಗ ಇದು ಪೂರ್ವಪದ 2 ಐತಿ. ಇಲ್ಲಿ ಎರಡನೇ ಬಿಂದುವಿನಿಂದ ಅಂದರೆ B2ಲಿಂದ B3 ಸಿಗೆ ಸಮಾಂತರವಾಗಿರುವಂತೆ ಒಂದು ಸರಳ ರೇಖೆ ಎಳಿಬೇಕು. ಇದಕ್ಕೆ ಸಮಾಂತರವಾಗಿ ಹೆಂಗೆ ಎಳೆಯೋದಂದ್ರೆ, ಎಸ್, ಅಂದಾಜು ತ್ರಿಜ್ಯ ಇಟ್ಕೊಂಡು ಇಲ್ಲಿ B3 ಬಿಂದುವಿನ ಮೇಲೆ ಇಟ್ಟು ಇಲ್ಲಿ ಒಂದು ಕಂಸವನ್ನು ಎಳಿಬೇಕು. ಈ ಥರ ಅಂದಾಜು ತ್ರಿಜ್ಯ ಇಟ್ಕೊಂಡು ತ್ರಿಜ್ಯ ಬದಲಿ ಮಾಡ್ಲಾರ್ದಂಗೆ ಈ B2 ಬಿಂದುವಿನ ಮೇಲೆ ಇಟ್ಟು ಈ BX ರೇಖೆ ಆರಂಭಿಕ ಬಿಂದುವಿನಿಂದ ಸ್ಟಾರ್ಟ್ ಮಾಡಿ ಒಂದು ಕಂಸ ಎಳಿಬೇಕು. ಈ ಕಂಸ ಸಾಧ್ಯ ಆದಷ್ಟು ಉದ್ದ ಎಳಿಬೇಕು. ಅದನ್ನು ಏನು ಮಾಡಿದ್ವಿ ನಾವು, ಅಂದಾಜು ತ್ರಿಜ್ಯ ಇಟ್ಕೊಂಡು B3ನಲ್ಲಿಟ್ಟು ಇಲ್ಲೊಂದು ಕಂಸ ಎಳೆದ್ವಿ, ಇಲ್ಲಿಟ್ಟು ಮತ್ತೊಂದು ಕಂಸ ಎಳೆದ್ವಿ. ಈಗ ಈ ಕೋನ ಅಳತಿ ಮಾಡ್ಕೋಬೇಕು. ಹೆಂಗೆ ಅಳತಿ ಮಾಡ್ಕೊಳ್ಳೋದು? ಇಲ್ಲಿ ಈ ಥರ, ಈ ಥರ ಅಳತಿ ಮಾಡ್ಕೊಳ್ಳೋದು. ಅಳತಿ ಮಾಡಿಕೊಂಡು ಈ ಕಂಸದ ಆರಂಭಿಕ ಬಿಂದುವಿನಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ಮೊದಲೆಳೆದ ಕಂಸವನ್ನು ಕಟ್ ಮಾಡ್ಬೇಕು. ಈ ಥರ ಎರಡೂ ಕಂಸಗಳ ಛೇದಿಸಿದ ಬಿಂದು B2 ಬಿಂದು ಎರಡು ಒಂದೇ ರೇಖೆ ಮೇಲೆ ಬರುವ ಹಾಗೆ B3 ಸಿಗೆ ಸಮಾಂತರ ಒಂದು ರೇಖೆ ಎಳಿಬೇಕು. ಇದು ಸಿ ಬಾಜು ಇರೋದ್ರಿಂದ ಇದಕ್ಕೆ ನಾನು ಸಿ ಡ್ಯಾಶ್ ಅಂತ ಹೆಸರು ಕೊಡ್ತೇನೆ. ಈಗ ಎ ಸಿಗೆ ಸಮಾಂತರವಾಗಿ ಸಿ ಡ್ಯಾಶ್ ಬಿಂದುವಿನಿಂದ ಒಂದು ಸಮಾಂತರ ರೇಖೆ ಎಳಿಬೇಕು. ಹೆಂಗೆ ಎಳೆಯೋದು? ಇಲ್ಲೇನು ಕೆಳಗೆ ಪ್ರೊಸೀಜರ್ ಮಾಡಿದಲ್ಲ, ಇಲ್ಲಿ ಅಂದಾಜು ತ್ರಿಜ್ಯ ಇಟ್ಕೊಂಡು ಇಲ್ಲೊಂದು ಕಂಸ ಎಳೆಯೋದು, ಇಲ್ಲಿಂದ ಒಂದು ಕಂಸ ಎಳೆಯೋದು, ಈ ಕೋನ ಅಳತಿ ಮಾಡಿಕೊಂಡು ಇಲ್ಲಿ ಕಟ್ ಮಾಡೋದು. ಎರಡು ಕಂಸಗಳ ಛೇದಿಸಿದ ಬಿಂದು ಸಿ ಡ್ಯಾಶ್ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಇದಕ್ಕೆ ಸಮಾಂತರವಾಗಿ ರೇಖೆ ಎಳಿಬೇಕು. ಅಂದಾಜು ತ್ರಿಜ್ಯ ಇಟ್ಕೊಂಡು ಇಲ್ಲಿ ಸಿ ಬಿಂದಿನ ಮೇಲೆ ಇಟ್ಟು ನಾನು ಒಂದೇನು ಮಾಡ್ತೇನೆ ಅಂದ್ರೆ ಒಂದು ಕಂಸ ಎಳಿತೇನೆ. ಈ ಥರ ತ್ರಿಜ್ಯ ಬದಲಿ ಮಾಡ್ಲಾರ್ದಂಗೆ ಸಿ ಡ್ಯಾಶ್ ಬಿಂದಿನ ಮೇಲೆ ಇಟ್ಟು ಇಲ್ಲಿ ಕೂಡ ಒಂದು ಕಂಸ ಎಳಿತೀನಿ. ನೆಕ್ಸ್ಟ್ ಈ ಕೋನ ಅಳತಿ ಮಾಡ್ಕೋಬೇಕು. ಎಸ್, ಅಳತಿ ಮಾಡ್ಕೊಂಡ್ವಿ. ಇಲ್ಲಿ ಕಂಸದ ಆರಂಭಿಕ ಬಿಂದುವಿನಲ್ಲಿ ಈ ತ್ರಿಜ್ಯ ಇಟ್ಟು ಏನು ಮಾಡ್ಬೇಕಂದ್ರೆ ಮೊದಲೆಳೆದ ಕಂಸವನ್ನು ಕಟ್ ಮಾಡ್ಬೇಕು. ಎರಡೂ ಕಂಸಗಳು ಛೇದಿಸಿದ ಬಿಂದು ಈ ಸಿ ಡ್ಯಾಶ್ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ ಇಟ್ಟು ಎ ಸಿಗೆ ಸಮಾಂತರವಾಗಿ ಒಂದು ರೇಖೆ ಎಳಿಬೇಕು. ಎಸ್, ಇದು ಎ ಬಾಜು ಇರೋದ್ರಿಂದ ಇದಕ್ಕೆ ಎ ಡ್ಯಾಶ್ ಅಂತ ಹೆಸರು ಕೊಡ್ತೇನೆ ನಾನು. ಇಲ್ಲಿ ಒಳಗೇನು ತ್ರಿಭುಜ ಉಂಟಾಯ್ತಲ್ಲ, ಇದು ಛಾಯೆಗೊಳಿಸಿದ್ದು, ಇದ ನಮ್ಗೆ ಬೇಕಾಗಿರುವಂಥ ಸಮರೂಪ ತ್ರಿಭುಜ. ಮೊದಲ ತ್ರಿಭುಜ ABC ಇತ್ತು. ಇದಕ್ಕೆ ಸಮರೂಪ ತ್ರಿಭುಜ ಯಾವ್ದು ರಚಿಸಿದ್ವಿ ನಾವು? A dash B C dash.
ಈ ಥರ ನೀವು ಸುಲಭವಾಗಿ 3ಕ್ಕೆ 3 ಅಂಕ ತಗೋಬೋದು. 28ನೇ ಪ್ರಶ್ನೆ, ಈ ಕೆಳಗೆ ನೀಡಿರೋ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯಿರಿ. ಭಾಳ ಭಾಳ ಸುಲಭ ಇರುವಂಥ ಪ್ರಶ್ನೆ. 3 ಅಂಕ ನೀವು ತುಂಬ ಸುಲಭವಾಗಿ ತಗೋಬೋದು, ಯಾಕಂದ್ರೆ ಇದು ಭಾಳ ಸುಲಭವಾದಂಥ ಪ್ರಶ್ನೆ. ಇಲ್ಲಿ ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರೆ. ನೀವು ಫಸ್ಟ್ ಏನು ಮಾಡ್ಬೇಕಂದ್ರೆ ಇಲ್ಲಿ ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಬೇಕು ಫಸ್ಟ್. ಈ ನೇರ ವಿಧಾನದ ಸರಾಸರಿ ಕಂಡುಹಿಡಿಯೋ ಸೂತ್ರ ಬರ್ಕೊಂಡ್ಬಿಟ್ರೆ ಕಾಲಮ್ ಎಕ್ಸ್ಟ್ರಾ ಎಕ್ಸ್ಟ್ ಮಾಡ್ಬೇಕನ್ನೋ ಗೊತ್ತಾಗ್ಬಿಡ್ತೈತಿ. ನೇರ ವಿಧಾನದ ಸರಾಸರಿ ಕಂಡುಹಿಡಿಯೋ ಸೂತ್ರ X bar is equal to sigma F I X I upon sigma F I. ಈಗ ಸಿಗ್ಮಾ ಎಫ್ ಐ ಅಂದರೆ ಈ ಎಫ್ ಐ ಕಾಲಮ್ ಕೂಡಿಸಿದ್ರೆ ಬರ್ತೈತೆ ನಮಗೆ. ಈ ಸೂತ್ರದಾಗ ಏನೇನು ತುಂಬಬೇಕು ನೋಡಿ, ಇಲ್ಲಿ ಎಫ್ ಐ ಎಕ್ಸ್ ಐ ಅನ್ನೋಂಥ ಕಾಲಮ್ ಇಲ್ಲಿಲ್ಲ, ಹಾಗಾಗಿ ಎಫ್ ಐ ಐತಿ. ಎಫ್ ಐ ಎಕ್ಸ್ ಐ ಯಾವಾಗ ಬರ್ತೈತಿ ಇದು? ಎಫ್ ಐ ಮತ್ತು ಎಕ್ಸ್ ಐ ಕಾಲಮ್ ಗುಣಿಸಿದ ಮೇಲೆ. ಹಾಗಾಗಿ ನಾವು ಫಸ್ಟ್ ಎಕ್ಸ್ ಐ ಕಾಲಮನ್ನು ಮಾಡ್ಕೋಬೇಕು ವರ್ಗಾಂತರ ಮಧ್ಯಬಿಂದು, ತದನಂತರ ಎಫ್ ಐ ಎಕ್ಸ್ ಐನ ಗುಣಿಸ್ಬೇಕು ಇಲ್ಲಿ ಈ ಥರ. ಎಫ್ ಐ ಎಕ್ಸ್ ಐ ಕಾಲಮನ್ನು ಪೂರ್ತಿ ಕೂಡಿಸ್ಬಿಟ್ರೆ ಸಿಗ್ಮಾ ಎಫ್ ಐ ಎಕ್ಸ್ ಐ ಆಕತಿ. ಸುಲಭ. ಆ ಸೂತ್ರ ನೋಡಿದ್ರೆ ಗೊತ್ತಾಕತಿ ನೀವು ಎಕ್ಸ್ಟ್ರಾ ಯಾವ ಕಾಲಮ್ ರಚನೆ ಮಾಡ್ಬೇಕಂತೇಳಿ. ಈ ವರ್ಗಾಂತರ ಮಧ್ಯಬಿಂದು ಅಂದ್ರೆ ಮೇಲ್ಮಿತಿ ಕೆಳಮಿತಿ ಕೂಡಿಸಿ ಎರಡರಿಂದ ಭಾಗಿಸೋದು. 6 2 8, 8 ಅರ್ಧ 4, 10 6 16, 16 ಅರ್ಧ 8, 14 10 24, 24 ಅರ್ಧ 12, 18 4 22 10 32 ಅರ್ಧ 16, 22 8 30 10 40 ಅರ್ಧ 20. ವರ್ಗಾಂತರ ಮಧ್ಯಬಿಂದು ಹೆಂಗೆ ಕಂಡುಹಿಡಿಯೋದು? ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ 2, ಇವೆರಡು ಕೂಡಿಸೋದು, ಅದರ ಅರ್ಧ ಇಲ್ಲಿ ಬರೆಯೋದು ಆ ಥರ. ಇನ್ನು ಎಫ್ ಐ ಎಕ್ಸ್ ಐ ಅಂದ್ರೆ ಸಿಂಪಲ್ ಗುಣಾಕಾರ, ಇದನ್ನು ಗುಣಿಸಿ ಇಲ್ಲಿ ಬರ್ಬೋದು. 4 ನಾಲ್ಕಲೆ 16, 8 ಎಂಟ್ಲೆ 64, 12 ಏಳೆ 24, ನೆಕ್ಸ್ಟ್ 16 ಒಂದಲೇ 16, 25 100. ನೋಡಿರಿ, ಸುಲಭವಾಗಿ ನೀವು ಬಾಯಿ ಲೆಕ್ಕ ಮಾಡ್ಬೋದು. ಈಗ ಸಿಗ್ಮಾ ಎಫ್ ಐ ಎಕ್ಸ್ ಐ ಕಂಡುಹಿಡಿಯೋಣ. ಸಿಗ್ಮಾ ಎಫ್ ಐ ಎಕ್ಸ್ ಐ, ಈ ಎಫ್ ಐ ಎಕ್ಸ್ ಐ ಕಾಲಮ್ ಪೂರ್ತಿ ಕೂಡಿಸ್ಬಿಟ್ರೆ ಸಿಗ್ಮಾ ಎಫ್ ಐ ಎಕ್ಸ್ ಐ 6 4 10, 4 14, 6 20, ಕೈಲವಂತ 2, 7 2 9, 10 12, 1 1 2, 220. ಇಲ್ಲಿ ಸಿಗ್ಮಾ ಎಫ್ ಐ ಎಷ್ಟಾಯಿತು? 8 4 12, 14 1 15 5 20 ಆಯಿತು. ಸೂತ್ರದ ಬೆಲೆ ತುಂಬಿ ಸುಲಭೀಕರಿಸೋಣ. X bar is equal to sigma F I X ಅಂದರೆ 220 ಅಪಾನ್ ಸಿಗ್ಮಾ ಎಫ್ ಐ 20, 21 21 20, 2 ಉಳಿತು, 21 20, 11 ಬಂತು. X bar is equal to 11. ನೋಡ್ರಿ, ಎಷ್ಟು ಸುಲಭವಾಗಿ ನೀವು 3ಕ್ಕೆ 3 ಅಂಕ ತಗೋಬೋದು. ಈ ಎರಡೂ ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು 3 ಅಂಕ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.